Good morning friends, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಇವತ್ತು ಇಲ್ಲಿ ನೋಡಿ, ನೆಲ್ಲಿಕಾಯಿ ಜ್ಯೂಸ್ ಮಾಡಿಕೊಂಡು ಕುಡಿಯೋಣ.
ನಿನ್ನೆ ಕುಮಟಾ ಮೋರ್ ಸೂಪರ್ ಮಾರ್ಕೆಟಿಗೆ ಹೋಗಿದ್ದೆ. ಅಲ್ಲಿ ಗ್ರೋಸರೀಸ್ ಎಲ್ಲ ತರೋದಿತ್ತು, ತುಂಬ ಕೆಲಸ ಇತ್ತು, ಹಾಗಾಗಿ ಹೋಗಿದ್ದೆ. ಹಾಗೆ ನೆಲ್ಲಿಕಾಯಿನೂ ನೋಡಿದೆ. ಯಾವಾಗಲೂ ಎಲ್ಲೇ ನಾನು ನೆಲ್ಲಿಕಾಯಿ ನೋಡಿದ್ರು ನಾನು ತೊಗೊಂಡು ಬರ್ತೇನೆ, ಯಾಕಂದರೆ ಜ್ಯೂಸ್ ಮಾಡಿ ಕುಡಿಲಿಕ್ಕಾಗ್ತದೆ. ಹಾಗಾಗಿ ಹೆಲ್ತಿಗೆ ತುಂಬ ಒಳ್ಳೆಯದಲ್ವಾ. ಸೊ ಹಾಗಾಗಿ ನಾನು ಎಲ್ಲೇ ನೆಲ್ಲಿಕಾಯಿದು ತಂದ್ಕೊಂಡು ಜ್ಯೂಸ್ ಮಾಡಿ ಕುಡಿಯುತ್ತೇನೆ. ಇವತ್ತು ಕೂಡ ನಮ್ಮ ಮನೆಯಲ್ಲಿ ನೆಲ್ಲಿಕಾಯಿ ಜ್ಯೂಸು ಇದು.
ವಾಕಿಂಗ್ ಮುಗಿಸ್ಕೊಂಡು ಬಂದೆ ಈಗ ಜಸ್ಟ್. ಜ್ಯೂಸ್ ಮಾಡಿಟ್ಟು ಹೋಗಿದ್ನಲ್ಲ ನೆಲ್ಲಿಕಾಯಿ ಜ್ಯೂಸ್, ಈಗ ಕುಡಿತೇನೆ. ಅಂದರೆ ವಾಕಿಂಗ್ ಹೋಗೋ ಮೊದಲು ನೀರು ಕುಡ್ದು ಹೋಗಿರ್ತೇನಲ್ಲ, ಜ್ಯೂಸ್ ಕುಡಿಯೋದಿಲ್ಲ. ಹಾಗಾಗಿ ಬಂದ ಮೇಲೆ ಜ್ಯೂಸ್ ಕುಡಿತೇನೆ. ಇದೆ ಇಷ್ಟೇ ತೊಗೊಂಡಿದ್ದೆ, ಹೆಚ್ಚಿಗೆ ಕುಡಿಲಿಕ್ಕೆ ಆಗೋದಿಲ್ಲ ಇದು, ಯಾಕಂದರೆ ಹುಳಿ ಆಗಿರ್ತದಲ್ಲ, ತುಂಬ ಹುಳಿ. ಆದರೆ ಹೆಲ್ತಿಗೆ ಒಳ್ಳೇದಂತ ಹೇಳಿ ಕುಡಿಬೇಕು. ನನ್ನ ಮಗಳಿಗೂ ಕೊಡ್ತೇನೆ, ಅವಳು ಕುಡಿಯೋದಿಲ್ಲ ಅಂತಾಳೆ, ಆದರೆ ನಾನು ಅವಳು ಒತ್ತಾಯದ ಮೇಲೆ ಕುಡಿಸ್ತೇನೆ ಅವಳಿಗೆ. ಇನ್ನೂ ಎದ್ದಿಲ್ಲ ಅವಳು, ಅವಳಿಗೆ ಎಬ್ಬಿಸ್ಬೇಕೀಗ. ಒಂದೊಂದು ದಿನ ನಾನು ಎಬ್ಸೋಕ್ಕಿಂತ ಮೊದಲೇ, ವಾಕಿಂಗ್ ಹೋಗಿ ಬರೋಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡಿರ್ತಾಳೆ. ಒಂದೊಂದು ದಿನ ನಾನು ಬಂದು ಎಬ್ಬಿಸ್ಬೇಕು ಅವಳಿಗೆ. ಹಾಗಾಗಿ ಇನ್ನೂ ಎದ್ದಿಲ್ಲ ಇವತ್ತು, ಅವಳಿಗೆ ಎಬ್ಬಿಸ್ಬೇಕು.
ಇವತ್ತು ನಮ್ಮ ಮನೇಲಿ ಉದ್ದಿನ ದೋಸೆ, ಹಾಗಾಗಿ ಉದ್ದಿನ ದೋಸೆಗೆ ನೆಂಚ್ಕೊಳ್ಳಿಕ್ಕೆ ಕಡಲೆ ಹಿಟ್ಟಿನ ಜುನ್ಕ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೆ. ಮತ್ತು ಎಲ್ಲ ಈರುಳ್ಳಿ, ಟೊಮೆಟೊ ಎಲ್ಲ ಏನು ಬೇಕೋ ಅದೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಇದು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಒಂದು 2-3 ಸ್ಪೂನ್ ಇದ್ದರೆ ಸಾಕು ಜುನ್ಕ ಮಾಡ್ಕೊಳ್ಳಿಕ್ಕೆ. ತುಂಬ ಚೆನ್ನಾಗಿರ್ತದೆ. ಜೋಳದ ರೊಟ್ಟಿ ಜೊತೆ ಕೂಡ ಸೂಪರ್ ಕಾಂಬಿನೇಷನ್. ನಮ್ಮ ಮನೆಯಲ್ಲಿ ಉದ್ದಿನ ದೋಸೆ ಮಾಡಿದಾಗ ಹೆಚ್ಚಿನದಾಗಿ ಜುನ್ಕಾನೇ ಮಾಡೋದು, ಇಲ್ಲಾಂದರೆ ಬಾಜಿ ಮಾಡೋದು. ಉದ್ದಿನ ದೋಸೆಗೂ ಕೂಡ ಉಪ್ಪು ಹಾಕಿ ರೆಡಿ ಮಾಡಿಕೊಂಡೆ ಹಿಟ್ಟನ್ನು. ರಾತ್ರಿ ಹಾಕೋದಿಲ್ಲ ಉಪ್ಪು, ಬೆಳಿಗ್ಗೆನೇ ಹಾಕೊಳ್ಳೋದು. ಸೊ ಹಾಗಾಗಿ ಎಲ್ಲ ಬ್ರೇಕ್ಫಾಸ್ಟ್ ಮುಗಿಸಿ ನನ್ನ ಮಗಳಿಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಂದೆ. ಈಗ ನನ್ನ ನಂದಿನಿ ಕಾಯ್ತಾ ಇದ್ದಾಳೆ. ಅವಳು ನಂದಿನಿ ಅಂತ ಹೆಸರಿಟ್ಟಿದ್ದೇನೆ ಹಸುಗೆ. ಅವಳಿಗೆ ಅಕ್ಕಚ್ಚಿ ಕೊಟ್ಟು ಬಂದೆ. ಬಂದ ತಕ್ಷಣ ನಾನು ಒಳಗಡೆ ಹೋಗೋದಕ್ಕಿಂತ ಮೊದಲೇ ಅಂಗಳ ಕಸ ಗುಡಿಸ್ಕೊಂಡೆ ಮನೆ ಒಳಗೆ ಹೋಗ್ತೇನೆ. ಯಾಕಂದರೆ ಒಳಗೆ ಹೋದರೆ ಒಂದೊಂದು ಕೆಲಸ ಅಂತ ಹೇಳಿ ಮತ್ತೆ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಕಸ ಗುಡಿಸ್ಕೊಳ್ತಾ ಇದ್ದೆ. ಡೈಲಿ ರೂಟೀನ್, ಅವಳಿಗೆ ನಮ್ಮ ಮನೆಗಂಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರೋದು, ಅಕ್ಕಚ್ಚಿ ಕೊಡೋದು, ಹಾಗೆ ಕಸ ಗುಡಿಸೋದು, ಅದು ಡೈಲಿ ರೂಟೀನ್ ಆಗಿ ಹೋಗ್ಬಿಟ್ಟಿದೆ. ಇಲ್ಲಿ ನೋಡಿ, ನಾನು ಬಟ್ಟೆ ಒಗಿಲಿಕ್ಕೆ ಹೊರಗಡೆ ಹಿಂದ್ಗಡೆ ಬಂದೆ. ಇಲ್ಲಿ ನಮ್ಮ ಪಕ್ಕದ ಮನೆಯವ್ರದ್ದು ತೆಂಗಿನ ಮರ ಮಳೆಗಾಳಿ, ಜೋರು ಮಳೆಗಾಳಿಗೆ ಸ್ಕೂಲ್ ಕಾಂಪೌಂಡ್ ಮೇಲೆ ಬಿದ್ದು ಬಿಡ್ತು. ಆ ಕಾಂಪೌಂಡ್ ಗಟ್ಟಿ ಇಲ್ಲ ಅಂದರೆ ಡೆಫಿನೆಟ್ಲಿ ಆ ಅಡುಗೆ ರೂಮ್ ಇತ್ತು ಅವ್ರದ್ದು ಸ್ಕೂಲಿಂದು, ಅದ್ರ ಮೇಲೆ ಬೀಳ್ತಿತ್ತು. ದೇವ್ರ ದಯೆ ಅದೊಂದು ಆಗಲಿಲ್ಲ. ಹಾಗಾಗಿ ಇವತ್ತು ಅದನ್ನ ಕಡಿಸಿ ಕ್ಲೀನ್ ಮಾಡಿಸ್ತಾ ಇದ್ದಾರೆ.
ನಾನು ವೆಜಿಟೇಬಲ್ಸ್ ಸಾಂಬಾರು ಮಾಡ್ಬೇಕಂತ ಹೇಳಿ ಎಲ್ಲ ತರಕಾರಿ ಬೇಯಿಸ್ಲಿಕ್ಕಿಟ್ಟು ಬಟ್ಟೆ ಒಗಿಲಿಕ್ಕೆ ಹೋದೆ. ಇಲ್ಲಿ ನೋಡಿ, ನಾಳೆ ನಮ್ಮ ಭಾವನವ್ರ ಮನೆಯದು ಸ್ಲ್ಯಾಬು, ಹಾಗಾಗಿ ಸಿಮೆಂಟ್ ಚೀಲ ಎಲ್ಲ ನಮ್ಮನೆ ಹತ್ರನೇ ಇಟ್ಟಿದ್ದಾರೆ. ಯಾಕಂದರೆ ಅವ್ರ ಮನೇಲಿ ಮಳೆ ಬಿದ್ದರೆ ಎಲ್ಲ ನೆಂದು ಹೋಗ್ತದೆ, ನಮ್ಮ ಮನೇಲಾದರೆ ಕವರ್ ಆಗ್ತದೆ ಅದಕ್ಕೆ. ಹಾಗಾಗಿ ನಮ್ಮನೆ ಅಂಗಳದಲ್ಲೇ ಇಟ್ಟರು. ಅನ್ನ ಕೂಡ ಬೇಯಿತು, ಬಾಗಿಸ್ಬಿಟ್ಟೆ. ಇಲ್ಲಿ ಈ ಕಡೆ ತರಕಾರಿನೂ ಕೂಡ ಬೆಂದಿತ್ತು, ಹಾಗಾಗಿ ಮಸಾಲೆನೂ ರುಬ್ಬಿ ಹಾಕಿ ಸೇರಿಸ್ಬಿಟ್ಟೆ. ಮೂಲಂಗಿ ಸೊಪ್ಪು ಸ್ವಲ್ಪ ಇತ್ತು, ಅಂದರೆ ಮೊನ್ನೆ ನಾನು ಮೂಲಂಗಿ ಗೆಡ್ಡೆದು ಸಾಂಬಾರು ಮಾಡಿದ್ದೆ, ಸೊಪ್ಪು ಹಾಗೆ ಇತ್ತು. ನಾವು ವೇಸ್ಟ್ ಮಾಡೋದಿಲ್ಲ, ಯಾಕಂದರೆ ಸೊಪ್ಪು ತುಂಬ ದೇಹಕ್ಕೆ ಒಳ್ಳೆಯದಲ್ವ, ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಒಂದು ಸ್ವಲ್ಪ ಸೊಪ್ಪಿದ್ರೂ ಕೂಡ ನಾವು ಪಲ್ಯ ಮಾಡಿ ತಿಂತೇವೆ. ಹಾಗಲಕಾಯಿ ತಂದಿತ್ತು, ಅದರದ್ದು ಫ್ರೈ ಮಾಡೋಣ ಅಂಥೇಳಿ ಫ್ರೈಗೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಇಲ್ಲಿ ದಿನಾ ಕಿಚನ್ ಕೆಲಸ ಮುಗಿಸೋ ಮೊದಲು ಇಲ್ಲಿದ್ದು ಡೀಪ್ ಕ್ಲೀನಲ್ಲ, ಹೀಗೆ ಮೇಲೆ ಮೇಲೆ ಎಲ್ಲ ಡಬ್ಬೆಗಳನ್ನ ತೆಗೆದು ಸ್ವಲ್ಪ ಒರೆಸಿ ಕಪಾಟ್ ಕ್ಲೀನ್ ಮಾಡೋದು. ಡೀಪ್ ಕ್ಲೀನ್ ಯಾವಾಗಲೂ ಒಂದು 15 ದಿನ ತಿಂಗಳಿಗೆ ಒಂದು ಸಲ ಎಲ್ಲ ಡಬ್ಬೆನ ತೆಗೆದು ವಾಪಸ್ ಕ್ಲೀನ್ ಮಾಡೋದು. ಇಲ್ಲಿ ಡೈಲಿ ಸ್ವಲ್ಪ ಸ್ವಲ್ಪ ಮೇಲಿನ ಮೇಲೇ ಹೀಗೆ ಸ್ವಲ್ಪ ಒರೆಸ್ಕೊಳ್ಳೋದು. ಇದು ನೋಡಿ ನಮ್ಮದು. ಈಗ ಸಂಜೆ 6:30, 6:15. ನಾನು ದೇವ್ರಿಗೆ ದೀಪ ಹಚ್ಚಿ ತುಳಸಿಗೂ ಕೂಡ ದೀಪ ಹಚ್ಚಿ ಬಂದೆ. ನನ್ನ ಮಗಳು ಸ್ಟಡಿ ಕೂತ್ಕೊಂಡಿದ್ದಾಳೆ, ಅವಳಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ರೂಮಿಂದ ಈ ಕಡೆ ಬಂದು ನಾನು ಕಿಚನಿಗೆ ಬಂದು ರಾತ್ರಿ ಊಟಕ್ಕೆ ಇವತ್ತು ಜೋಳದ ರೊಟ್ಟಿ ಮಾಡೋಣ ಅಂತ ಹೇಳಿ ನೋಡಿದೆ.
4 ರೊಟ್ಟಿ ಮಾಡೋಣ, 4 ರೊಟ್ಟಿ ಆಗ್ತದೆ ನೋಡಿ.
ಜೋಳದ ರೊಟ್ಟಿಗೆ ಹಿಟ್ಟನ್ನು ಕೂಡ ಮಾಡಿಕೊಂಡು ಈಗ ಲಟ್ಸ್ಕೊಂಡು ಜೋಳದ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಡಯಟ್ ಮಾಡೋರಿಗೆ ತುಂಬ ಒಳ್ಳೆ ಇದು ಜೋಳದ ರೊಟ್ಟಿ. ತುಂಬ ಉತ್ತರ ಕನ್ನಡದಲ್ಲೆಲ್ಲ ಇದು ಬಡ್ದು ಮಾಡ್ತಾರೆ, ಆದರೆ ನನಗೆ ಅದೆಲ್ಲ ಬರೋದಿಲ್ಲ, ನಾನು ಹೀಗೆ ಮಾಡೋದು. ಹಾಗೆ ರಾತ್ರಿ ಊಟ ಎಲ್ಲ ಆಗಿ ನಾವು ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡೆ. ಡೈಲಿ ರೂಟೀನ್ ಇದು. ರಾತ್ರಿ ಮಲಗೋ ಮುಂಚೆ ಎಲ್ಲ ಕ್ಲೀನ್ ಮಾಡಿ ಮಲಗೋದು. ನಾಳೆ ಮಾರ್ನಿಂಗ್ ಒಳಗೆ ಬಂದರೆ, ಕಿಚನ್ಗೆ ಬಂದರೆ ಫ್ರೆಶ್ ಫ್ರೆಶ್ ಆಗಿರಬೇಕು, ಮೂಡ್ ಕೂಡ ತುಂಬ ಚೆನ್ನಾಗಿರ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.